ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಆಷಾಢ ಮಾಸದ ಎರಡನೇ ಶುಕ್ರವಾರ ಮಹಾಲಕ್ಷ್ಮಿಗೆ ಸಾಯಂಕಾಲದ ಹೊತ್ತು ವಿಶೇಷವಾಗಿರ್ತಕ್ಕಂಥ ತಂತ್ರ ಯಾವ ಥರ ಮಾಡಬೇಕು, ಏನು ಮಾಡಬೇಕು ಅಂತಕ್ಕಂಥ ಒಂದು ವಿಚಾರ. ಅದೇ ಲಕ್ಷ್ಮಿಯ ವಿಗ್ರಹ ಏನಂದರೆ, ಹೋದ ಸಲ ನೀವು ಇಟ್ಕೊಂಡಿದ್ದೀರಾ, ಮೊದಲನೇ ಶುಕ್ರವಾರ ತಂದು ಇಟ್ಕೊಂಡಿದ್ದೀರಾ, ಅದೇ ವಿಗ್ರಹವನ್ನು ನೀವು ಒಂದು ತಟ್ಟೆಯಲ್ಲಿಟ್ಟು ಅರಿಶಿನದ ನೀರು, ಕುಂಕುಮದ ನೀರು, ಶುದ್ಧವಾಗಿರ್ತಕ್ಕಂಥ ನೀರಿಂದ ಆ ದೇವಿಯನ್ನು ತೊಳೆದು ಅಭಿಷೇಕ ಮಾಡಿ, ಆ ದೇವಿಯ ಮುಖಕ್ಕೆ ಅರಿಶಿಣವನ್ನು ಇಟ್ಟು, ಹಣೆಗೆ ಕುಂಕುಮವನ್ನು ಇಟ್ಟು, ಕೈ ಕಾಲಿಗೆಲ್ಲ ಅರಿಶಿಣ ಕುಂಕುಮವನ್ನು ಇಟ್ಟು, ಒಂದು ಸಣ್ಣದಾಗಿರ್ತಕ್ಕಂಥ ಹೂವಿನ ಮಾಲೆಯನ್ನು ಆ ದೇವಿಗೆ ಮುಡಿಸಿ, ಮತ್ತು ಊದುಕಡ್ಡಿಯನ್ನು ಊದುಬತ್ತಿಯನ್ನು ಬೆಳಗಿ ಒಂದು ನೈವೇದ್ಯವನ್ನು ಮಾಡಿ, ಆರತಿಯನ್ನು ಮಾಡಿ, ಕೆಂಪು ಅಕ್ಷತೆಯನ್ನು ನೀವು ಬಲಗೈಯಲ್ಲಿ ಇಟ್ಕೊಂಡು ಐಂ ಹ್ರೀಂ ಶ್ರೀಂ ಶ್ರೀಂ ಮಹಾಲಕ್ಷ್ಮಿ ನಮೋ ನಮಃ ಸಾವಿರದ ಎಂಟು ಸಲ ಈ ಒಂದು ಮಂತ್ರವನ್ನು ಹೇಳಿ. ಈ ಅಕ್ಷತೆಯನ್ನು ನಿಮ್ಮ ತಲೆಗೆ ಮೂರು ಸಲ ರೈಟು, ಮೂರು ಸಲ ಲೆಫ್ಟು, ಮೇಲೆ ಕೆಳಗೆ ಮಾಡಿ ದೇವಿಗೆ ಹಣೆಗೆ, ನಮ್ಮ ಹಣೆಗೆ ಮುಟ್ಸ್ಕೊಂಡು ದೇವಿಯ ಮೇಲೆ ಇದನ್ನು ಹಾಕಬೇಕು. ಅಕ್ಷತೆಯನ್ನು ಹಾಕಿಬಿಟ್ಟು ಭಕ್ತಿಯಿಂದ ಪ್ರಾರ್ಥನೆ ಮಾಡ್ಕೋಬೇಕು. ಪ್ರಾರ್ಥನೆ ಮಾಡಿಕೊಂಡು ಆ ದೇವಿಯನ್ನು ನೀವು ಮನಸ್ಸಿಂದ ಪ್ರಾರ್ಥನೆ ಆದಮೇಲೆ ಆ ಶುಕ್ರವಾರದ ಮಾರನೇ ದಿನ, ಶನಿವಾರದ ದಿನ ಏನು ಮಾಡಬೇಕು ಅಂತ ಹೇಳಿದ್ರೆ, ಆ ವಿಗ್ರಹವನ್ನು ತೆಗೆದು ಗಂಧದ ನೀರಲ್ಲಿ ತೊಳೆದು ಮತ್ತೆ ಅರಿಶಿನ ಕುಂಕುಮ ಎಲ್ಲ ಲೇಪನ ಮಾಡಿ ದೇವಿಗೆ ದೇವಿಯನ್ನು ತೆಗೆದಿಟ್ಬಿಡಬೇಕು. ನೀವೇನು ಹಿಂದಿನ ದಿನ ಶುಕ್ರವಾರ ಅಕ್ಷತೆ ಹಾಕಿದಿರಲ್ವಾ, ಆ ಅಕ್ಷತೆಯನ್ನು ನಿಮ್ಮ ಮನೆಯಲ್ಲಿ ನೀವು ಮಲಗುವಂಥ ಬೆಡ್ರೂಮಲ್ಲಿ ಮಾತ್ರ, ಬೇರೆ ಕಡೆ ಎಲ್ಲೂ ಹಾಕಬಾರ್ದು. ಬೆಡ್ರೂಮಲ್ಲಿ ಮೂಲೆ ಮೂಲೆಗೆ ಆ ಅಕ್ಷತೆಯನ್ನು ಹಾಕಿಕೊಂಡು ಬರಬೇಕು. ಆ ಅಕ್ಷತೆಯನ್ನು ಹಾಕಿ ಬರೋದ್ರಿಂದ ಗಂಡ ಹೆಂಡತಿ ಸಮಸ್ಯೆ, ಜಗಳಗಳು, ಕಿರಿಕಿರಿ, ನೋವು, ಸಂಕಟ, ಇನ್ನೊಂದು ಮತ್ತೊಂದು ಇತ್ಯಾದಿಗಳು ನಿಮ್ಮಿಂದ ದೂರ ಆಗಿ ಸಂತೋಷವಾಗಿರ್ತಕ್ಕಂಥ ಒಂದು ಅನುಕೂಲ ಮತ್ತು ದೇವಿಯಿಂದ ಬರುವಂಥ ಒಂದು ಅನುಗ್ರಹ ನಿಮ್ಗೆ ಸಿಗುತ್ತೆ. ಎರಡನೇ ಶುಕ್ರವಾರದ ಅದ್ಭುತವಾಗಿರ್ತಕ್ಕಂಥ ತಂತ್ರ ಇದು. ಇನ್ನು ಮೂರನೇ ಒಂದು ತಂತ್ರ ಬಹಳ ಒಂದು ವಿಶೇಷವಾಗಿರುತ್ತೆ. ಮೂರನೇ ಆಷಾಢ ಶುಕ್ರವಾರ ಏನು ಮಾಡಬೇಕು ಅಂತ ಒಂದು ವಿಚಾರವನ್ನು ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ. ನಮಸ್ಕಾರ.